ನಮಸ್ತೆ ಸ್ನೇಹಿತರೆ, ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಸಿಂಹರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ, ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸಿಂಹರಾಶಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಶ್ರಮಕ್ಕೆ ತಕ್ಕ ಫಲ ದೊರೆಯುವಂತಹ ಸಮಯ. ನಾವೆಷ್ಟು ಪ್ರಯತ್ನ ಪಡ್ತೀವೋ ಅದಕ್ಕೆ ತಕ್ಕಂಥ ಒಂದು ಪ್ರತಿಫಲ ಸಿಗುವಂತಹ ಸಮಯ. ಹಾಗೆ ಈ ತಿಂಗಳಲ್ಲಿ ಸಿಂಹರಾಶಿಯವರ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುವ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗೂ ಯಾವುದೇ ಕಾರ್ಯ ಕಾರ್ಯನಿರ್ವಹಣೆ, ಯಾವುದೇ ಕೆಲಸ ಕೈಕೊಂಡರೂ ಕೂಡ ಅಲ್ಲಿ ಅವರಿಗೆ ಪ್ರಗತಿ ಅನ್ನೋದು ಕಾಣ್ತದೆ. ಅಥವಾ ಕೆಲಸದ ಕೆಲಸದ ಕ್ಷೇತ್ರದಲ್ಲಿ ಅವರಿಗೆ ಪದೋನ್ನತಿ ಅಥವಾ ಹೊಣೆಗಾರಿಕೆಗಳು ಕೂಡ ಎದುರಾಗುವ ಸಾಧ್ಯತೆ ಜಾಸ್ತಿನೇ ಇದೆ. ವ್ಯಾಪಾರದಲ್ಲಿ ಕೂಡ ಹಾಗೆ ಹೊಸ ಸಂಪರ್ಕಗಳಿಂದ ಹೊಸ ಹೆಚ್ಚಿನ ಆದಾಯ ಕೂಡ ಸಿಗುವಂತಹ ಸಾಧ್ಯತೆಯೂ ಇದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಹೂಡಿಕೆ ಹಾಗೂ ಆಸ್ತಿ ವ್ಯವಹಾರಗಳಲ್ಲಿ ಲಾಭದ ಸೂಚನೆ ಇದೆ. ಆದರೆ ಗಮನವಿಟ್ಟು ಕೇಳಿ, ಅನಾವಶ್ಯಕ ಖರ್ಚುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತದೆ. ಇನ್ನು ಹಾಗೆ ಸಾಲ ಕೊಡುವ ಅಥವಾ ಪಡೆಯುವ ವಿಷಯದಲ್ಲಿ ಸ್ವಲ್ಪ ಜಾಗೃತಕರಾಗಿರುವುದು ತುಂಬ ಉತ್ತಮ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಸ್ವಲ್ಪ ಮಾನಸಿಕ ಒತ್ತಡದಿಂದ ದೂರ ಇರಬೇಕಾಗುತ್ತದೆ. ನಿದ್ರಾಭಾವ ಮತ್ತು ಕಣ್ಣಿನ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇರುವುದರಿಂದ ವಿಶ್ರಾಂತಿಗೆ ಸ್ವಲ್ಪ ಪ್ರಾಮುಖ್ಯ ಪ್ರಾಮುಖ್ಯತೆ ನೀಡುವುದು ಉತ್ತಮ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬರೋದಾದರೆ ಸಿಂಹರಾಶಿಯವರು ಈ ತಿಂಗಳಲ್ಲಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮನೆಯವರ ಜೊತೆ ಸಂತೋಷದ ಕ್ಷಣಗಳು ಕೂಡ ಹೆಚ್ಚಾಗ್ತವೆ. ಬಂಧು ಬಳಗದಲ್ಲಿ ಉತ್ಸಾಹ ಉತ್ಸವ ಅಥವಾ ವಿಶೇಷ ಕಾರ್ಯಕ್ರಮದ ನಡೆಯುವ ಸಾಧ್ಯತೆಯೂ ಕೂಡ ಕಾಣಿಸ್ತಾ ಇದೆ. ಇನ್ನು ಸಿಂಹರಾಶಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೈದರ ಹದ್ ಅಂದರೆ ಹದಿನೈದನೇ ತಾರೀಕಿನಂದು ಸಿಂಹರಾಶಿಗೆ ಶುಕ್ರಗ್ರಹದ ಪ್ರವೇಶವಾಗುವುದರಿಂದ ಶುಕ್ರದಾರಿದ್ರ್ಯ, ಕಲ್ಯಾಣ ಮತ್ತು ಆರಾಮದ ಪ್ರತೀಕ ಕಾಣಿಸ್ಕೊಳ್ತದೆ. ಹಾಗೆ ಆದ್ದರಿಂದ ಈ ಸಿಂಹರಾಶಿಗೆ ರೋಮಾಂಚನ ಮತ್ತು ಸೃಜನಶೀಲತೆಯೂ ಹೆಚ್ಚುತ್ತದೆ. ಆರೋಗ್ಯ ಮತ್ತು ವೈಭೋಗಗಳಲ್ಲಿ ಸುಧಾರಣೆ.
ಆಗಬಹುದು ಎಂಬ ನಿರೀಕ್ಷೆಯೂ ಇದೆ. ಹಾಗೆ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಶುಭ ದಿನ ಯಾವುದು ಅಂತ ಕೇಳಿದರೆ ಮೂರು, ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ತೈದು. ಇನ್ನು ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಕಿತ್ತಳೆ ಬಣ್ಣ. ಈ ರಾಶಿಯವರು ಈ ತಿಂಗಳಲ್ಲಿ ಸೂರ್ಯದೇವರಿಗೆ ಪೂಜಿಸುವುದು ತುಂಬ ಉತ್ತಮ. ಹಾಗೆ ದೇವರಿಗೆ ಕೆಂಪು ಹೂವಿನ ಅರ್ಪಣೆ ಮಾಡೋದು ಇನ್ನೂ ಅತ್ಯುತ್ತಮ ಅಂತ ಹೇಳ್ಬೋದು.